ಸ್ಟೇಜ್ ತಗಲು ಒಂಚೂರು ಬರಿಟು ತಂದ್ರೆ ಎಡ್ಡ 80,000 ಜನ ನೇರ ಪ್ರಸಾರ ಈ ಕಮಲನ್ ತೂಂದುಲ್ಲೇರು. 3 ಲಕ್ಷ ಜನ ನೇರ ಪ್ರಸಾರ ಕಮಲನ್ ತೂತೆ ರೀತಿ 80,000 ಜನ ವ್ಯೂವರ್ಸ್ ಉಳ್ಳೇರು. ಬುಡಾಡು ಬುಡಾಡು ಬುಡಾಡು. ಈ ಸ್ಟೇಜ್ ತಗಲು ಬಡಕ ಲಕ್ಕ ದೂತ್ತವರೆಗೆ ಅನ್ನ ಕುಲೋ ಒಂದೇ ಕಮಲ ತೂವೋಡ್ನಿಲ್ಲ.
ಬುಡಾಡೆ ಬುಡಾಡೆ.
ಹಾ ಬುಡೋಡೆ.
ಉಂತವರ ಮನೆ ಉಂತಲೆ.
ಬುಡ್ರನೆ ಬುಡೋಡೆ.
ಬಿಡ್ರಾನಿ ಬಿಡ್ರಾನಿ ಬಿಡ್ರಾನಿ, ಬಲೆ ಬಲೆ ಬಲೆ.
ಹಾ ಹಾ.
ರೈಟ್.
ಅಡೇಗೆ ಉಂತಲೆ, ಅಡೇಗೆ ಉಂತಲೆ.
ಸಾರಿ.
ಅಡೇಗೆ ಅಡೇಗೆ ಉಂತಾವಡು, ರಡ್ಡು ಪಲ್ದಕ್ಕೆ ಉಂತಾವಡು.
ಅಲೆ ಆಣು ಮಗನ.
ಉಲಪ್ಪಾಡಿ ಪುಲ್ಲೋಡಿ ಬಿಡು ಉದಯ ಶೆಟ್ಟರಿಗೆ ಸೂರ್ಯಕರೆ ಪದವ್ ಕರ್ನಾಟಕ ಪ್ಲೇವಿಡಿ ಸೋಜರ್ ಚಂದ್ರಕರೆ ನಾವರ್ದ ಎಲ್ಲಿರ್ಲಿನ ಫೈನಲ್ the ಸಾಲ್. ಸೂರ್ಯಕರತ್ತ ಸೂರ್ಯಕರತ್ತ ಉಲಪ್ಪಾಡಿ ಪುಲ್ಲೋಡಿ ಬೀಡು ಉದಯ ಶೆಟ್ಟರ ನೆರ್ಲೆಗೆ 36ನೇ ವರ್ಷದ ಬಾರಾಡಿ ಬೀಡು ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ನಾವರ್ದ ಎಲ್ಲೆ ವಿಭಾಗದ ಒಂದನೇ ಬಹುಮಾನ. 12:06, 12:58.
ಆಣು ಮಗನಗಲ ನಿಗಲೆ.
ಒಂದನೇ ಬಹುಮಾನದ ಉಳಪಾಡಿ ಪುಲ್ಲೋಡಿ ಬೀಡು ಉದಯ ಶೆಟ್ಟರ ನೆರಳಗಿಡ ಏನಾರು ಸೂರಾಲ್ ಪ್ರದೀಪ್ ನಾಯ್ಕರ್. ಚಂದ್ರಕರಟ ಪತ್ರ ಪದವು ಕರ್ನಾಟಕ ಫ್ಲೇವಿಡಿ ಸೋಜರ್ ನೆರಳಿಗೆ 39ನೇ ವರ್ಷದ ಬಾರಾಡಿ ಬೀಡು ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ನಾಯರ್ದ ಎಲ್ಲಿ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ಪದವು ಕರ್ನಾಟಕ ಪ್ಲೇವಿಡಿ ಸೋಜರ್ ನೆರಳಗಿಡ ಏನಾರು ಬೈಂದೂರು ಮಂಜುನಾಥ್ ಗೌಡರೇ. 12:58.
ಹಲೋ.